ಹೆಸರುಘಟ್ಟ ಕೆರೆ, ಈ ಹೆಸರುಘಟ್ಟ ಕೆರೆಗೆ ಮೂಲ ಅರ್ಕಾವತಿ ನದಿ. ಅರ್ಕಾವತಿ ನದಿ ಅಂದರೆ ಇದು ನಂದಿ ಬೆಟ್ಟದಾಗ ಒಂದು ರೇ ಹುಡ್ತದೆ, ಇನ್ನೊಂದು ಉಳುಕ್ಲಿ ಬೆಟ್ಟದಾಗ ನಿಲ್ತದೆ.
ಉಳ್ಕಡಿ ಬಿಟ್ಟು
ಇದು ಸುಮಾರು ಹೆಚ್ಚು ಕಡಿಮೆ ಈ ಕೆರೆ ಮೇಲೆ ನೂರೈವತ್ತರಿಂದ ನೂರ ಎಪ್ಪತ್ತು ಕೆರೆ ಇವೆ. ನೂರ ಎಪ್ಪತ್ತು ಕೆರೆಯಿಂದ ಇಲ್ಲಿಗೆ ನೀರು ಬರ್ತವೆ. ಅಂದರೆ ಈ ಸರಿ ಈ ಸರಿ ತುಂಬಿರಲ್ಲ, ಆ ಒಂದು ಮೂರು ವರ್ಷದಿಂದ ಹೆಚ್ಚು ಕಡಿಮೆ ತೂಬ್ ಲೆವೆಲ್ಗೆ ಒಂದು ಒಂದೂವರೆ ಅಡಿ ಬಿಟ್ಟು ತುಂಬಿದ್ವು. ಆಮೇಲೆ ಇವಾಗ ಕ ನೀರು ಫುಲ್ ಕಡಿಮೆ ಅವೆ.
ಅರವತ್ತು
ಅದು ಈ ನೀರು ಕಡಿಮೆ ಇರೋದ್ರಿಂದ ನಾವೇನು ಮಾಡಿದ್ವಿ, ನಮ್ಮ ಸಾಹೇಬ್ರಿಗೆ ನಮ್ಮ B B W S S B ಅಧ್ಯಕ್ಷರಾದ ರಾಮ್ ರಾಮ್ ಪ್ರಸಾದ್ ಮೋಹನ್ ಅವ್ರಿಗೂ, ಆಮೇಲೆ ನಮ್ಮ ರಾಜಶೇಖರ್ ಸಾಹೇಬ್ರು ಚೀಫ್ ಇಂಜಿನಿಯರ್ ಅವ್ರಿಗೆ ನಾವು ಮನವಿ ನೀಡಿದ್ವಿ.
B W ರಾಜಶೇಖರ
ಸರ್, ಈ ಕೆರೆ ಒಳಗೆ ಹೂಳೆತ್ತಬೇಕು, ಪ್ಲಸ್ ಆಮೇಲೆ ಈ ಗಿಡ ಗೆಂಟೆ ಎಲ್ಲ ಕ್ಲೀನ್ ಮಾಡಬೇಕು ಅಂತ, ಆ ಸ್ವಚ್ಛತೆ ಮಾಡಬೇಕು ಅಂತ.
ಗಿಡ ಗಂಟೆ ಸ್ವಚ್ಛತೆ
ಅವಾಗ ಏನು ಮಾಡಿದ್ರು ಇವರು, ನಾವು ಕೊಟ್ಟಿರೋ ಮನವಿನ ಆಮೇಲೆ ಇವ್ರನ್ನೆಲ್ಲ ಪರಿಶೀಲಿಸ್ಬಿಟ್ಟು ಇವತ್ತು ಬಂದ್ಬಿಟ್ಟು ಕೆರೆ ಹೂಳೆತ್ತೋ ಒಳಗೆ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡವ್ರೆ.
ಎತ್ತಿನ ಹೊಳೆನೂ ನೀರು ಬರ್ತದೆ ಅಂತಾನೆ.
ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಏನೋ ಆದಷ್ಟು ಎತ್ಸಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಂತ ನಮ್ಗೆ ಭರವಸೆ ಕೊಟ್ಟವ್ರೆ.
ಆಮೇಲೆ
ಅದರಿಂದ ನಮ್ಗೆ ಅನುಕೂಲ. ಆಮೇಲೆ ಆ ಮಣ್ಣು ಎತ್ತೋದ್ರಿಂದ ಇಲ್ಲಿ ಸುತ್ತಮುತ್ತ ಸುಮಾರು ಒಂದು ಹದಿನೈದು ಊರು ರೈತರಿಗೆ ಅನುಕೂಲ ಆಗ್ತದೆ. ಯಾಕಂದರೆ ಇವ್ರು ಮಣ್ಣು ಎತ್ತಿಸಿ ಕೊಟ್ಟರೆ
ರೈತರಿಗೆ ಅನು.
ಸಾಕಷ್ಟು ರೈತರ ಜಮೀನುಗಳ್ಗೆ, ತೋಟಗಳ್ಗೆ ಎಲ್ಲ ಇಲ್ಲಿಂದ ಮಣ್ಣು ಹೊಡ್ಕೊಬೋದು. ಯಾಕಂದರೆ ಇದು ಫಲವತ್ತಾದ ಮಣ್ಣು. ಸುಮಾರು ನೂರೈವತ್ತು ವರ್ಷದಿಂದ ಇಲ್ಲಿ ಯಾರು ಮಣ್ಣೇ ಎತ್ತಿಲ್ಲ. ಆ ಥರ ಮಣ್ಣು ನೂರೈವತ್ತು ವರ್ಷದಿಂದ ಬಂದಿರೋ ಹೂಳು ಮಣ್ಣು ಇಲ್ಲಿರೋದು. ಆ ಹೂಳು ಮಣ್ಣು ಎತ್ ಎತ್ತಿಸ್ಬೇಕು ಅಂದ್ಬಿಟ್ಟು ನಾವು ನಮ್ಮ ರಾಜಶೇಖರ್ ಸಾಹೇಬ್ರ ಹತ್ರ ನಾವು ನಮ್ಮ ರೈತ ಸುತ್ತಮುತ್ತ ಹೆಸರುಘಟ್ಟ ಹೋಬಳಿಯ ರೈತರ ಪರವಾಗಿ ನಾವು ಮನವಿ ಮಾಡ್ಕೊಂಡಿದ್ವಿ.
ಎತ್ತಿನ ಹೊಳೆ ನೀರು ಬರೋಷ್ಟೊತ್ತಿಗೆ ಅಲ್ಲ, ಎತ್ತಿನ ಹೊಳೆದು ಹೇಳ್ರಿ ಜೊತೆ.
ಓಕೆ, ಹೂಳೆತ್ತೋದೊಂದು ನೆಕ್ಸ್ಟು.
ಹಾಂ, ಆಮೇಲೆ ಕಸ ಕ್ಲೀನ್ ಮಾಡಬೇಕು ಅಂತ ಅದನ್ನೊಂದು.